ಗಿಲ್ಲಿ ಅವರು ಬರ್ಬೋದು ಸರ್.
ಗಿಲ್ಲಿ ಅವ್ರು ಬರ್ಬೋದು.
ಹಾ,
ಯಾಕೆ ಗಿಲ್ಲಿ ಅವರೇ ಬರ್ಬೋದು ಅಂತ ಅಂತೀರಿ?
ಇವರು ಸೌಮ್ಯಗೌಡ ಇವರು ಸರಿ ಇಲ್ಲ ಸರ್.
Ashwinigowda, Ashwinigowda.
Ashwinigowda ಇವ್ರು ಸರಿ ಇಲ್ಲ ಸರ್.
ಯಾಕೆ ಸರಿ ಇಲ್ಲ?
ಅವ್ರಿಗೆ ಏನ್ ಗೊತ್ತಾ, ಅವ್ರ ಸೀನಿಯರಿಟಿ ತಕ್ಕಂಗೆ ಮಾತಾಡ್ತಾರೆ ಸರ್.
ಹಾ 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 ಹಾ
ಆ ಗಿಲ್ಲಿ ಅವ್ರಿಗಿಂತ ಚಿಕ್ಕವನು ಅಲ್ವಾ?
ಹಾ ಹಾ
ಆ ಚಿಕ್ಕವನಿದ್ದಾಗ ಅವ್ನ್ ಬೆಲೆ ಕೊಟ್ಟು ಮಾತಾಡಲ್ಲ.
ಹಾ ಹೋಗ ಬಾರ ಅನ್ನೋದು.
ಅವನು ಬಾತ್ರೂಮ್ ಎಲ್ಲ ಕ್ಲೀನ್ ಮಾಡ್ತಾನೆ, ಟಾಯ್ಲೆಟ್ ಕ್ಲೀನ್ ಮಾಡ್ತಾನೆ, ಎಲ್ಲ ಮಾಡ್ತಾನಲ್ಲ ಸರ್.
ಹಾ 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 ಹಾ.
ಅವ್ನ್ಗೆ ಯಾಕೆ ಬೆಲೆ ಕೊಡಲ್ಲ?
ಈಗ ಗಿಲ್ಲಿಗ್ ಮತ್ತೆ risha ಹೊಡೆದ್ಲಲ್ಲ, ಅವಾಗ ಏನಂದ್ರಿ, ಏನ್ ಅನ್ಕೊಂಡ್ರಿ?
ತಿರುಗಿ ಹೊಡಿತೀನಿ ಅಂದ್ನಲ್ಲ.
ಅಲ್ಲ, ಹೊಡಿತೀನಿ ಅಂದ, ಹೊಡಿಲಿಲ್ವಲ್ಲ.
ಹೆಣ್ಮಕ್ಳ ಮೇಲೆ ಹೆಂಗ್ ಸರ್ ಕೈ ಎತ್ತನ ಅಲ್ವಾ?
ಹಾ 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 ಹೌದು.
ಸ್ವತಂತ್ರ ಕೊಟ್ಟಿದ್ದು ಹೆಣ್ಮಕ್ಳಲ್ವಾ ನಮ್ಗೆ? ಹಾ, ಮತ್ತೆ ಹೆಣ್ಮಕ್ಳ ಕೈ ಎತ್ತಿದ್ರೆ ಅವ್ರು ಒಂದಲ್ಲ ಇನ್ನೊಂದ್ ಎರಡು ಹುಟ್ಟಿಸ್ಕೊಂಡ್ ಮಾತಾಡ್ತಾರೆ.
ಹುಟ್ಟಿಸ್ಕೊಂಡ್ ಮಾತಾಡ್ತಾರೆ ಅಂತ ಅಂತೀರ.
ಮತ್ತೆ
ಹಾ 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 ಗಿಲ್ಲಿನೇ.
ಹಂಗಂತ ಸರ್ ಗಿಲ್ಲಿನ ಬರ್ಬೇಕು ಸರ್.
ಹಾ ಹಾ
ಗಿಲ್ಲಿನ ಕಾವ್ಯನ ಇಬ್ಬರನ್ನ ಹೆಂಗೆ ಹೊಂದಿಸ್ಕೊಂಡ್ ಮಾತಾಡ್ತಾರೆ ಇವರು
ಹಾ. ಈಗ ಗಿಲ್ಲಿ ಕಾವ್ಯನ ಇದನ್ ಲವ್ ಇಂದು ತುಂಬಾ ಚರ್ಚೆ ಆಗ್ತಾ ಇತ್ತಲ್ಲ, ಏನ್ ಅನ್ಸುತ್ತೆ?
ಸರ್? ಎಂಥದ್ ಲವ್ ಇಲ್ಲ ಸರ್, ಲವ್ ಇಲ್ಲ ಸರ್.
ಲವ್ ಇಲ್ಲ. ಮತ್ತೆ ಈಗ ಅವ್ರ ಅಮ್ಮನೇ, ಗಿಲ್ಲಿರ ಅಮ್ಮನೇ ಹೇಳಿದ್ರು ಮದ್ವೆ ಆಗ್ಬೇಕು ಗಿಲ್ಲಿ ಕಾವ್ಯ ಇಬ್ರುನು ಅಂತ.
ಅದು ಅವ್ರ ಪರ್ಸನಲ್ ಸರ್. ಅದು ಮಾಡ್ಕೊಂಡ್ರೆ ಅವರು ತಾಯಿ ತಂದೆ ಇರ್ತಾರೆ, ಅವರು ಒಪ್ಕೊಂಡು ಮದುವೆ ಆಗ್ತಾರೆ.
ಅವ್ರ ಪರ್ಸನಲ್. ಹಾ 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 ಹಾ
ಅದೆಲ್ಲ ಇವ್ರಿಗೆ ಯಾಕ್ ಬೇಕು? ಮದ್ವೆ ಆಗಿ ಎರಡು ಮಕ್ಕಳು ಹಡ್ದಿರೋರು ಇವರು ಅಲ್ವಾ ಸರ್? ಎರಡು ಮಕ್ಕಳು ತಾಯಾರು ಇವರು.
ಹಾ ಹಾ
ಇವ್ರಿಗೆ ಯಾಕೆ ಅವ್ನ ಮದ್ವೆ ಆಗಿಲ್ಲ? ಮದ್ವೆ ಆಗ್ಲಿ ಬಿಡು.
ಹಾ. ಈಗ
ಹಾ, ಅವ್ನ್ ಪರ್ಸನಲ್ ಸರ್ ಅದು.
ಈಗ Ashwinigowda ಅಂತ ತಗೊಳಕ್ ಹೋದ್ರೆ ಪಾಪ ಹುಡುಗಿ ಮಂಗಳೂರು ಹುಡುಗಿ rakshithashetty ನ ಮತ್ತೆ gillinata ಕಾವ್ಯನ.
ಹಾ, ಪಾಪ ನೋಡಿ, ಅದು ಯೂಟ್ಯೂಬ್ ಅಲ್ಲಿ ಬಂದಿರೋದು.
ಹಾ ಹಾ ಹಾ
ಹಾ, ಯೂಟ್ಯೂಬ್ ಅಲ್ಲಿ ಅದಕ್ಕೆ ನಮ್ ಭಾಷೆ ಬರಲ್ಲ, ಕನ್ನಡ ಬರಲ್ಲ ಸರಿಯಾಗಿ.
ಹಾ ಹಾ
ಅವಳೇನೋ ಸೀರಿಯಲ್ ಗೀರಿಯಲ್ ಅಂತ ಏನೋ ಮಾತಾಡ್ಬಿಟ್ಲು.
ಹಾ
ಅವಳು ಅದು ಗೊತ್ತೇ ಇಲ್ಲ.
ಹಾ ಹಾ
ನೀನ್ ಧಾರಾವಾಹಿ ಮಾಡ್ದಂಗೆ ಇಲ್ಲಿ ಮಾಡಬೇಡ, ಬಿಗ್ ಬಾಸ್ ಅಲ್ಲಿ ಮಾಡಬೇಡ ಅಂತ ಹೇಳಿದ್ ಸರ್ ಅಷ್ಟೇ.
ಹಾ ಹಾ ಮಾಡ್ಬೇಡ. ಹಾ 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 ಕಲಾವಿದ್ರಿಗೆ ಅವಮಾನ ಮಾಡ್ತೀಯ.
ಹಾ, ಆಮೇಲೆ ಯಾರು ಸೌಮ್ಯಗೌಡ ಅಂದ್ರಲ್ಲ, ಅಶ್ವಿನ್ ಗೌಡ್ರು ಕಾಲ್ ಎತ್ತಿದ್ರು.
Ashwinigowda. ಹಾ ಹಾ ಕೈ ಎತ್ತಿದ್ರು.
ಪಾಪ ರಕ್ಷಿತಾ ಕಾಲ್ ಎತ್ತಿಲ್ಲ ಸರ್, ಅದು
ಹಾ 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 ಇತ್ ಕಡೆಗ್ ಬನ್ನಿ, ಇತ್ ಕಡೆಗ್ ಬನ್ನಿ ಹಂಗೆ. ಹಾ ಕಾಲ್ ಎತ್ತಿಲ್ಲ.
ಕಾಲ್ ಎತ್ತಿಲ್ಲ ಸರ್ ಅದು.
ಹಾ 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 ಎತ್ತಿಲ್ಲ ಆದ್ರೂನು ಅವ್ರು ಸುಳ್ಳು ಹೇಳ್ತಾ ಇದಾರೆ Ashwinigowda.
ಸುಳ್ಳು ಹೇಳಿದ್ರು ಅವರು.
ಈಗ ನಿನ್ನೆ
ಈಗ ಜಾನ್ವಿ ಅವರು ಇಬ್ರು ಒಟ್ಟಿಗೆ ಇದ್ರಲ್ಲ, ಮತ್ತೆ ಯಾಕೆ ಡಿವೈಡ್ ಅವ್ರು ಸರ್ ಇವರು?
ಯಾವುದು? ಹಾ ಹಾ ಜಾನ್ವಿ, ಅದೇ ನೀವು ಅದನ್ನ ಮಾತಾಡ್ಬೇಕು.
ಯಾಕೆ ಡಿವೈಡ್ ಆದ್ರು?
ಹಾ ಹಾ
ಈಗ ಅವತ್ತು ಹೇಳಿದ್ರು, ಏಯ್ ಮೊಲ ಮುಂದೆ ಹೋಗ್ಬೇಕು ಆಮೆ ಹಿಂದೆ ಬರ್ಬೇಕು ಅಂತ ಹೇಳಿದ್ರಲ್ಲ, ಅವೆಲ್ಲ ಡಿವೈಡ್ ಆದ್ರಲ್ಲ, ಅದೇ ಫ್ರೆಂಡ್ಶಿಪ್ ಇವ್ರದ್ದು.
ಹಾ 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 ಹೌದು. ಹಾ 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 ಓಕೆ.
ನನಗೂ 40 ಏಜು, ನಾನು ಹೆಂಗಿದ್ದೀನಿ ಸರ್ ಇನ್ನು?
ಹಾ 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 ಹಾ
ಪ್ರತಿಯೊಬ್ರು ನೋಡ್ತಾರೆ ಸರ್ ಬಿಗ್ ಬಾಸ್.
ಹೌದು. ಚೆನ್ನಾಗಿ ಆಡ್ಬೇಕು.
ಸುದೀಪ್ ಅವ್ರು ಎಷ್ಟು ಕಂಟ್ರೋಲ್ ಮಾಡ್ಕೊಂಡವ್ರಂದ್ರೆ ಅವ್ರಿಗೆ ಗೊತ್ತು ಸರ್ ಅದು.
ಹಾ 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 ಹಾ
ಕಂಟ್ರೋಲ್ ಮಾಡ್ಕೊಂಡ್ರ ಸರ್ ಅವರು. ಉಗಿತಾರೆ ಅವ್ರಿಗೆ. ಸೀನಿಯರ್ ಅಂತೂ ನೋಡಲ್ಲ ಅವರು.
ಓಕೆ.
ಅವ್ರಿಗೆ 52 ಏಜು, ಸೀನಿಯರ್ ಅವರ ಇವ್ರ ಅಲ್ವಾ ಸರ್?
ಹಾ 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 ಹಾ. ಈಗ Ashwinigowda ಅವರು ಸುದೀಪ್ ಅವ್ರು ಬಂದಿದ ತಕ್ಷಣ ಅಣ್ಣ ಅಣ್ಣ ಅನ್ಕೊಂಡ್ ಡೌ ಮಾಡ್ತಾರೆ.
ಹಾ, ಚೇಂಜ್ ಆಗ್ತಾರಲ್ಲ ಏನಕ್ಕೆ
ಹಾ, ಏನಕ್ ನೀವ್ ಹೇಳ್ಬೇಕು ಅದನ್ನ, ನೀವೇ ಹೇಳಿ ಹೇಳಿ ಅದನ್ನ.
ಸರ್? ಇವ್ರು ಏನ್ ಗೊತ್ತಾ, ಅವ್ರು ಇನ್ನೊಬ್ರಿಗೆ ಹೇಳ್ತಾರಲ್ಲ, ರಕ್ಷಿತ್ಂಗೆ ಮತ್ತೆ ಇವು ರಾಶಿಕಿಂಗೆ ಬಕೆಟ್ ಬಕೆಟ್ ಅಂತಾರಲ್ಲ, ಇವರೇ ದೊಡ್ಡ ಬಕೆಟ್ ಸರ್.
ಹಾ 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 ಹಾ.
ಇವ್ರು ದೊಡ್ಡ ಬಕೆಟ್ ಇವ್ರೆ, ಅಶ್ವಿನಿ ಅವರ ದೊಡ್ಡ ಬಕೆಟ್.
ಇವರೇ ದೊಡ್ಡ ಬಕೆಟ್. ಯಾರೋ ಅಶ್ವಿನಿ ಅವ್ರೇನೆ. ಹ್ಮ್ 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 ಹ್ಮ್
ಅದಕ್ಕೆ ಜಾನ್ವಿನ ಡಿವೈಡ್ ಮಾಡ್ಬಿಟ್ರಿ ಇವ್ರು.
ಓಕೆ, ಈಗ ಜಾನ್ವಿ ಅವ್ರನ್ನ ಡಿವೈಡ್ ಮಾಡೋದ್ರಿಂದ ಅಶ್ವಿನಿಗೆ ಏನ್ರಿ ಸಿಗುತ್ತಾ ಆ ತರ ತಗೊಳಕ್?
ಸರ್ ಜಾನ್ವಿದು ಅರ್ಥ ಮಾಡ್ಕೊಂಡಿನ್ ಕೇಳ್ರಿ.
ಹಾ
ಜಾನ್ವಿ ಅವರು ಎರಡು ತಲೆ ಹಾವು.
ಹಾ <laughs> ಯಾವ ತರ ಹೇಳ್ತೀರಿ?
ಸರ್ ಅವ್ರ ಮುಂದೆ ಒಂದ್ ಮಾತಾಡ್ತಾರೆ, ಬಂದ್ ಇಲ್ಲಿ ಇವ್ರ ಮುಂದೆ ಒಂದ್ ಮಾತಾಡ್ತಾರೆ.
ಹಾ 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 ತಪ್ಪು ತಪ್ಪು ತಪ್ಪು.
ತಪ್ಪಲ್ವಾ ಸರ್ ಅದು? ನಾವು ಜನಗಳು ಎಷ್ಟು ನೋಡ್ತಿದೀವಿ, ಟೆಲಿಕೇಶನ್ ಆಗಲ್ವಾ ಅದು?
ಹೌದೌದೌದೌದೌದೌದೌದು.
ಹಾ, TRP ಬರಲ್ವಾ ಅಲ್ಲಿ?
ಹಾ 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 ಹೌದೌದೌದೌದು.
ಅದಕ್ಕೆ ಸರ್ ಸತ್ಯ ಮಾತಾಡ್ಬೇಕು ನಾನು.
ಈಗ Ashwinigowda ಇದಾರಲ್ಲ, Ashwinigowda ಅವರು ಬಂದು ನಿನ್ನೆ ಪಾಪ ರಕ್ಷಿತಾ ಶೆಟ್ಟಿನ ಟಾಸ್ಕ್ ಇಂದನ ಹೊರಗಡೆಗಿಟ್ರು.
ಹಾ, ಇಟ್ರು.
ಹಾ, ನಾನು ಅವಳ ಪರವಾಗಿ ಮಾತಾಡಲ್ಲ, ನಾನು ರಕ್ಷಿತಾ ಗೌಡನ Ashwinigowda ಇಟ್ಟಿದ್ದು.
ಯಾರನ್ನ ಸರ್ ಇಟ್ಟಿದ್ದು? ಹಾ, ಅದಕ್ಕೆ ಅವಳು ಇವಳಿ ಸರಿ ಮಾತಾಡ್ತಿಲ್ಲ ಅಂತ ಅವಳು.
ಹಾ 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 ಅಂದ್ರೆ ಇವಳ ಪರವಾಗಿ ಮಾತಾಡ್ತಾ ಇಲ್ಲ, ಇವಳ ಪರವಾಗಿ ಮಾತಾಡ್ತಾ ಇಲ್ಲ ಅಂತ.
ಅವಳಿಗೆ ಕನ್ನಡ ಬರಲ್ಲ ಸರ್, ಕೇಳದಳು ಅವಳು.
ಹಾ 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 ಬನ್ನಿ, ಇತ್ ಕಡೆಗ್ ಬನ್ನಿ ನೀವು.
ಅವಳು ಹೆಂಗ್ ಭಾಷೆ ಬರ್ತದೆ ಸರ್?
ಹಾ ಓಕೆ.
ಭಾಷೆ ಬರಲ್ಲ ಅಂತವ್ರಿಗೆ ನಾವು ಹೇಳ್ಕೊಡ್ಬೇಕು ಕನ್ನಡ ಭಾಷೆನ ಅಂತ.
ಹ್ಮ್ ಹಾ ಈಗ ಅಶ್ವಿನಿ, ಹಾ ಹೌದು ಹೌದು.
ತಾಯಿ ಆದವಳು ಅವಳು ಮಾಡ್ಬೇಕು ತಾನೆ, Ashwinigowda ಮಾಡ್ಬೇಕಲ್ವಾ?
ಹ್ಮ್ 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 ಹೌದು ಹೌದು.
ಮಗು ಅಲ್ವಾ ಅದು, ಮಗಳು ತಾನೆ. ಅವಳಿಗೆ ನೋಡಮ್ಮ ಕನ್ನಡ ಹಿಂಗೆ ಅರ್ಥ ಆಗುತ್ತೆ, ಹಿಂಗೆಲ್ಲ ಹೇಳ್ಕೊಡ್ಬೇಕು.
ಹ್ಮ್ ಹ್ಮ್
ಅದು ಬಿಟ್ರೆ ದೊಡ್ಡವ್ರ ತರ ಎಲ್ಲ ಮಾತಾಡ್ಬಿಟ್ರೆ ತಪ್ಪಲ್ವಾ ಸರ್?
ಹ್ಮ್ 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 ಈಗ Ashwinigowda ಕನ್ನಡ ಪರ ಹೋರಾಟಗಾರ್ತಿ ಅಂತ ಹೇಳ್ತಾರೆ.
ಎಂಥದಿಲ್ಲ ಸರ್, ಮಾಡ್ತಾರೆ. ಏನಕ್ಕೆ?
ಏನಕ್ಕೆ?
ಅವ್ರ ಬೆಳೆ ಬೇಸ್ಕೊಳಕ್ ಮಾಡ್ತಾರೆ ಅಲ್ವಾ, ದುಡ್ಡು.
ಹಾ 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 ಓಕೆ. ಈಗ ಅಲ್ಲಿ ಕನ್ನಡ, ಈಗ ಕನ್ನಡ ಹೋರಾಟಗಾರ್ತಿ ಎಂದು ಅವರೇ ಅವ್ರ ಬಾಯಲ್ಲೇ ಇಂಗ್ಲಿಷ್ ಬರುತ್ತೆ ಅಂತ ಕೆಲವರೆಲ್ಲ ಹೇಳ್ತಾರಲ್ಲ, ಅದಕ್ಕೆ ಏನಂತೀರಿ ನೀವು?
ಹಾ, ಅಷ್ಟಕ್ಕೆ ಸರ್ ಮಾಡೋದವ್ರು. ನಾನು 7 ಸೀಸನ್ ಆಯ್ತು ನೋಡ್ತಿದ್ದು.
ಹಾ, 7ನೇ ಸೀಸನ್ ಇಂದ ನೋಡ್ತಾ ಇದ್ದೀರಿ.
ಹಾ
ಓಕೆ. ಈಗ Ashwinigowda ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂಗಾದ್ರೆ?
ಸರ್, ಒಂದು ಈಗ ಇನ್ನೊಬ್ರು ಬಂದ್ರಲ್ಲ, ಅವ್ರು ಹೊಸ್ದಾಗಿ ಯಾರೋ ಬಂದ್ರಲ್ಲ, Risha ಮೇಡಮ್ ಅವರು ಗಿಲ್ಲಿಂಗ್ ಹೊಡೆದ್ರು ಅಲ್ವಾ, ತಮಾಷೆಗೆ ಹೊಡೆದ್ರು ಅಂತ ಹೇಳಿದ್ರು.
ಹಾ ಹಾ risha. ಹಾ ಹಾ ಹೌದು ಹೌದು. ಹಾ
ಅವನೇ ಸರಿಯಾಗಿ ವಾಪಸ್ ಕೊಟ್ಟಿದ್ದೀರಾ?
ಕೊಟ್ಟಿದ್ದಿದ್ರೆ? ಹಾ
ಉಳಿತಾರ? ಗಂಡ್ಮಕ್ಳ ಹತ್ರ ಹೆಣ್ಮಕ್ಳು ಹೊಡ್ಸ್ಕೊಂಡ್ರೆ ಉಳಿತಾರ?
ಹಾ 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 ಒಂದೇ ಏಟು.
ಒಂದೇ ಏಟು, ಮೂರ್ ಬಂದ್ ಬಿದ್ದು ಹೋಗಿರೋರು.
ಹಾ <laughs> ಓಕೆ. 3 ಹ್ಮ್ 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 ಅದಕ್ಕೆ ಹೊಡೆದಿಲ್ಲ.
ಪಾಪ ನಮ್ ಗಿಲ್ಲಿ ಎಲ್ಲ ಗೊತ್ತದು. ಹೊಡಿಲ್ ಸರ್, ಹೆಣ್ಮಕ್ಳ ಮೇಲೆ ಹೆಂಗ್ ಸರ್ ಕೈ ಎತ್ತನ?
ಹೌದೌದೌದು. ಈಗ Ashwinigowda ಬಂದು, ಹಾ ಹಾ ಅಲ್ಲಣ್ಣ.
ತಾಯಿನೂ ತಾಯಿ ಒಂದ್ ಹೆಣ್ಣಲ್ವಾ? ನನಗೂ ಒಬ್ಬ ಮಗ ಇದ್ದಾನೆ.
ಓಕೆ ಅಣ್ಣ,
ನಾನು ಇನ್ನೂವರೆಗೆ ನನ್ನ ಹೆಂಡತಿಯೇ ಕೈ ಎತ್ತಿಲ್ಲ ನಾನು.
ವಾವ್, ಹೊಡಿರಿ ಕ್ಲಾಪ್ಸು. ಎಸ್. ಈಗ ಅಣ್ಣ ಇಲ್ಲಿ ಕೇಳಿ ಇಲ್ಲಿ.
ಅವನ್ ಮನಸ್ಸು ಮಾಡಿದ್ರೆ ರಿಟರ್ನ್ ಕೊಟ್ಟಿದ್ದೀರಾ? ನಾನು ತಮಾಷೆ ಮಾಡಿದೆ ಅಂತ ಅಂದ್ಬಿಟ್ರೆ ಅಲ್ಲಿ ಮಾತು ಮುಗ್ದೋಕಿತ್ತದು
ಹಾ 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 ಮುಗ್ದೋಗ್ತಿತ್ತಲ್ವ. ಹಾ ಹೌದು.
ಅಲ್ವಾ ಸರ್?
ಈಗ Ashwinigowda ಅವರು ಗಿಲ್ಲಿಗೆ ಮತ್ತೆ ರಕ್ಷಿತಾಗೆ ಒಂದು ಇದನ್ನ ಹೇಳಿದ್ರು, ಚಾಲೆಂಜ್ ಮಾಡಿದ್ದಾರೆ.
ಹಾ, ಮಾಡಿದ್ದಾರೆ.
ನಾನ್ 40 ವಯಸ್ಸಿಗೆ 100 ಸಿನಿಮಾದಲ್ಲಿ ಆಕ್ಟ್ ಮಾಡಿದೀನಿ ಅಂತ ಅನ್ಬಿಟ್ಟು.
ಹಾ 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 ಇದೇ ಮ್ಯಾಟ್ರು ಸರ್, ನಾನು ಬರ್ತೀನಿ ಕೇಳ್ರಿ.
ಹಾ ಹಾ ಹೇಳಿ ಸರ್.
ಇವರು 100 ಸಿನಿಮಾ ರಾಜವಲ್ಲಿ ಮಾಡಿದ್ರಲ್ಲ ಯಶ್ ಅವರು.
ಹಾ ಹಾ
ಯಶ್ ಅವ್ರು ಯಾರು ಇಲ್ಲ ಸರ್, ಅವ್ರ ಅಪ್ಪ ನನ್ನ ಜೊತೆ ನೌಕರಿ ಮಾಡ್ತಿದ್ರು ಸರ್ ಅವರು, ಶಾಂತಿನಗರದಲ್ಲಿ.
ಯಶ್ ಅವ್ರ ತಂದೆ. ಹೌದಾ?
ಹಾ, ಎರಡನೇ ಡಿಪೋಲ್ಲಿ ಇದ್ದೀವಿ ಸರ್ ಅವರು.
ಹಾ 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 ಹಾ
ನನ್ನ ID card ತೋರಿಸ್ತೀನಿ ನಿಮ್ಗೆ.
ವಾವ್, ನೋಡ್ರಿ ರಾಕಿಂಗ್ ಸ್ಟಾರ್ ನೋಡ್ರಿ.
ರಾಕಿಂಗ್ ಸ್ಟಾರ್ ಯಶ್ ಅವರ ತಂದೆ ಜೊತೆ ಕೆಲಸ ಮಾಡಿರುವಂತ ವ್ಯಕ್ತಿ ಇವರು ನೋಡಿ.
ನಮ್ಮ ಯಶ್ ಅವರು ಸಿಗರೇಟ್ ಸೇತಾ ಇದ್ರು ಫ್ರೆಂಡ್ಸ್ ಜೊತೆ ಹೋಗಿ.
ಹಾ ಹಾ ಓಕೆ. ಈಗ ಅಣ್ಣ ಹಂಗ್ ಚಾಲೆಂಜ್ ಮಾಡಿದಾರಲ್ಲ ಯಾರು Ashwinigowda, ಅದ್ರ ಬಗ್ಗೆ ಏನ್ ಹೇಳ್ತೀರಿ ನೀವು?
ಸರ್, ಆ ಚಾಲೆಂಜ್ ನಡೆಯಲ್ಲ ಸರ್ ಅದು.
ಹಾ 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 ಈಗ ನಾನು ನಿಮ್ ತರ ಯೂಟ್ಯೂಬ್ ಚಾನಲ್ ನಡೆಸ್ತೀನಿ.
ಸರ್, ಜನಗಳ ಮೇಲೆ ವೋಟಿಂಗ್ ಇರೋದು.
ಹೌದು, ಅಲ್ಲ ನಾನು ನಿಮ್ ತರ ಯೂಟ್ಯೂಬ್ ಚಾನಲ್ ನಡೆಸ್ತೀನಿ ಅಂತ ಹೇಳಿದಾರಲ್ಲ Ashwinigowda ಅವರು.
ಏ ಆಗಲ್ಲ ಸರ್ ಅದು.
<laughs>
ಏ ತಮಾಷೆ ಮಾಡ್ತೀರಿ ನೀವು ಸರ್.
ಮಷ್ಕಿರಿ.
ಯೂಟ್ಯೂಬ್ ಚಾನಲ್ ಸುಮ್ಮನೆ ಸಾಲೆ ಕ್ಯಾಜುವಲ್ ಆಗಿ ಮಾಡೋಕ್ಕಾಗಲ್ಲ ಅದು.
ಹೌದೌದೌದೌದೌದು, ಕಷ್ಟ ಇದೆ.
ಈಗ ನಾನು ಫಿಲಮ್ ಮಾಡಿದ್ನಲ್ಲ, ನನಗೇನೋ 800 ರೂಪಾಯಿ ಕೊಡ್ತಿದ್ರು.
ಹಾ ಹಾ
ಶಾರ್ಟ್ ಮೂವಿ ಮಾಡಿದೆ ಕೆಂಗೇರಿಲಿ, ಬೂತ್ಮಂಗ್ಲಲ್ಲಿ, ತಾವರೆಕೆರೆ ಬೂತ್ಮಂಗ್ಲ ಅಲ್ಲಿ ಮಾಡಿದೆ ಸರ್.
ಹಾ ಓಕೆ. ಹಾ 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 ಗೊತ್ತು ಗೊತ್ತು. ಹಾ
ಅದು ಕ್ಯಾಜುವಲ್ ಆಗಿ ಬಾಯಿಲಿ ಬರ್ತವೆ ಅಷ್ಟೇನೆ, ಅದು ಮಾಡಕ್ ಭಾರಿ ಕಷ್ಟ ಸರ್ ಅದು.
ಹಾ ಕಷ್ಟ ಐತೆ. ಈಗ ಓಕೆ, ಆತರ ಚಾಲೆಂಜ್ ಮಾಡಿರೋದು ಸುಮ್ನೆ ಡೌ ಮಾಡ್ಕೊಂಡ್ ಮಾಡಿದ್ದಾರೆ ಅಂತ ನೀವ್ ನಿಮ್ ಪ್ರಕಾರನಾ?
ಸರ್ ಡವ್ ಗಿವ್ ಅಂತ ಹೇಳಲ್ಲ ಸರ್ ಅದು, ಆಮೇಲೆ ಏಕವಚನ ಆಗುತ್ತೆ ಸರ್.
<laughs> ಓಕೆ.
ನಾನು ಯಾವತ್ತು ಹೆಣ್ಮಕ್ಳು ಕೈ ಮುಗಿತೀನಿ ಸರ್ ಅಷ್ಟೇನೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇವ್ರು ತಪ್ಪು ಮಾಡ್ತವ್ರೆ ಸರ್.
Ashwinigowda ಅವ್ರು ತಪ್ಪು ಮಾಡ್ತಾವ್ರೆ.
ಹಾ,
ಓಕೆ, ಈಗ ಮೌಂಟೇನ್ ರಘು ಅಂತ ಬಂದಿದಾರಲ್ಲ ಇನ್ನೊಬ್ರು, ಅವ್ರ ಬಗ್ಗೆ ಏನ್ ಹೇಳ್ತೀರಿ? ಬನ್ನಿ, ನೀವು ಯಾಕೆ ಹತ್ ಕಡೆಕ್ ಹೋಗ್ತೀರಿ?
ರಘು ಅವರಾ ಸರ್?
ಹಾ ಬನ್ನಿ. ಹಾ
ರಘು ಅವ್ರ ಸೆನ್ಸಿಟಿವ್ ಸರ್ ಅದು.
ಸೆನ್ಸಿಟಿವ್. ಹಾ ಓಕೆ, ಬನ್ನಿ, ಹತ್ರ ನಿಂತ್ಕೊಳ್ಳಿ, ಪರವಾಗಿಲ್ಲ.
ಹ್ಞೂ ಸರ್. ಅವರು ಇನ್ನು ಎಷ್ಟು ಬರ್ಲಿ ಸರ್ ಇನ್ನು?
ಹಾ ಹೇಳಿ, ನೀವು ಹಂಗೆ ಹೋಗ್ತಲೇ ಇದೀರಿ ಇಲ್ಲಿ ಇದ್ದವ್ರು.
ಅಲ್ಲ ಸರ್, ಮಾತಾಡ್ಬೇಕಾದ್ರೆ ಹಿಂಗೆ ಹೋಗ್ಬೇಕಲ್ವಾ?
ಹಾ ಹೇಳಿ ಹೇಳಿ ಹೇಳಿ. ಹಾ ಹಾ ಸೆನ್ಸಿಟಿವ್.
ರಘು ಅವರು ಸೆನ್ಸಿಟಿವ್ ಸರ್ ಅದು. ಹಾ, ಅವ್ರು ರಾಂಗ್ ಇದ್ರೆ ಮನುಷ್ಯನಲ್ಲ ಅವರು.
ಯಾಕೆ ಸೆನ್ಸಿಟಿವ್?
ಹಾ
<laughs> ರಘು ಅವ್ರು ಏನಾದ್ರು ರಾಂಗ್ ಆಗ್ಬಿಟ್ರೆ ಅಲ್ಲಿ ಯಾರು ಉಳಿಯಲ್ಲ.
ಹಾ, ಅವ್ರ ಏನಕ್ಕೆ ಒಂದ್ ಪ್ರೀತಿ ವಿಶ್ವಾಸ ಇರ್ಲಿ ಅನ್ನೋಗೋಸ್ಕರ ಇರೋದು ಸರ್ ಅಲ್ಲಿ.
ಹ್ಮ್ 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 ಹ್ಮ್
ಇಲ್ಲಾಂದ್ರೆ ಅವ್ರಿಗೇನ್ ಬಿಗ್ ಬಾಸ್ ಏನು ಇಂಪಾರ್ಟೆಂಟ್ ಇಲ್ಲ ಅವ್ರಿಗೆ, ಏನಿಲ್ಲ ಸರ್.
ಅವಶ್ಯಕತೆ ಏನಿಲ್ಲ. ಹಾ ಹಾ ಹಾ
ಅವ್ರು ಬಿಟ್ಟು ಹೋಗಂದ್ರೆ ಇನ್ನೂ ಹೋಗ್ಬಿಡ್ತಾರೆ ಹಂಗೆ.
ಓಕೆ. ಈಗ ಈ ವಾರ ಎಲಿಮಿನೇಷನ್ ಆಗಿದಾರಲ್ಲ, ಈಗ ರಘು ಅವರು ಅವರೆಲ್ಲನ ಮಾಮೂಲಿ ಎಲಿಮಿನೇಷನ್ ಇಂದ ಪಾರಾಗಿದ್ದಾರೆ.
ಹಾ ಹಾ
ಇನ್ ಮಿಕ್ಕದವರೆಲ್ಲ ಎಲಿಮಿನೇಷನ್ ಆಗಿದಾರಲ್ಲ, ಯಾರು ಗಿಲ್ಲಿ ನಟನು ಕೂಡ ಎಲಿಮಿನೇಟ್ ಆಗಿದ್ದಾನೆ,
ಸರ್, ಅವ್ರು ಗಿಲ್ಲಿ ನಟ ಹೋಗಲ್ಲ ಸರ್, ಹೋಗಲ್ಲ.
ಹೋಗಲ್ಲ. Ashwinigowda ನು ಎಲಿಮಿನೇಟ್ ಆಗಿದ್ದಾರೆ, ಹೋಗ್ತಾರೆ.
ಅವ್ರು ಹೋಗ್ತಾರೆ, ಹೋಗ್ತಾರೆ ಪಕ್ಕ ಸರ್ ಇದು.
ಈಗ ಎಲ್ರೂನು ಅಲ್ಲ, ಈಗ ಎಲ್ಲರೂನು ಗಿಲ್ಲಿ ನಟ ಗಿಲ್ಲಿ ನಟ ಅಂತ ಅಂತಾರೆ. ಆದ್ರೆ ಪ್ರತಿ ಸರಿನೂ ಎಲಿಮಿನೇಷನ್ ಆದಾಗ Ashwinigowda ಅವರೇ ಸೇವ್ ಆಗ್ತಾರಲ್ಲ, ಯಾಕೆ?
ಅವ್ರ ಸೀನಿಯರಿಟಿ ಐತಲ್ಲ ಸರ್.
ಸೀನಿಯಾರಿಟಿ ಮೇಲೆ ಅವ್ರನ್ನ ಗೆಲ್ಲಿಸ್ತಾವ್ರೆ ಬಿಗ್ ಬಾಸ್ ನವರೇನೆ, ಬಿಗ್ ಬಾಸ್ ನವರೇ ಗೆಲ್ಲಿಸ್ತಾರ.
ಹಾ, ಇಲ್ಲ ಸರ್, ಬಿಗ್ ಬಾಸ್ ಅಲ್ಲಿ ಬೇಕಾಗಿರೋದು ಎಂಟರ್ಟೈನ್ಮೆಂಟ್.
ಓಕೆ, ಅವ್ರದ್ದು ಎಂಟರ್ಟೈನ್ಮೆಂಟ್ ಇದೆ ಅಂತನಾ?
ಹಾ, ಇವರಿಂದನೇ ಮತ್ತೆ ಗಿಲ್ಲಿ ಹಂಗ ಆಡ್ತಿರೋದು.
ಹ್ಮ್ ಹ್ಮ್ ಓಕೆ.
ಯಾಕಂದ್ರೆ ತಿರುಗಿ ಮಾತಾಡ್ತಾನಲ್ಲ, ಅದಕ್ಕೆ TRP ನಡೀತಿರೋ ಸರ್.
ಹೌದೌದೌದೌದೌದೌದು, ಖಂಡಿತ ಖಂಡಿತ ಖಂಡಿತ.
ನಾನು ಸುದೀಪ್ ಸರ್ ನೋಡಿಲ್ಲ, ನಾನು ನೋಡ್ಬೇಕಂತ ಅವ್ರ ಮನೆ ಹತ್ರಕ್ಕೂ ಹೋಗಿದ್ದೆ
ಹಾ ನೋಡೋಣ, ಈ ವಿಡಿಯೋ ಏನಾದ್ರು ತಲುಪಿದ್ರೆ ಖಂಡಿತವಾಗಿ ನಿಮ್ಮನ್ನ ಮೀಟ್ ಮಾಡ್ತಾರೆ.
ಸರ್. ನಿಮ್ಮ ಇಷ್ಟ ಸರ್, ನಾನು ಒಳ್ಳೇದನ್ನ ಹೇಳ್ತೀನಿ ಸರ್.
ಓಕೆನಾ? ಓಕೆ, ಖಂಡಿತ.
ನನಗೆ ಒಂದ್ ಸ್ವಲ್ಪ ಯಶ್ ಅವ್ರನ್ನ ಮತ್ತೆ ಸುದೀಪ್ ಅವ್ರನ್ನ ಸ್ವಲ್ಪ ಭೇಟಿ ಮಾಡಿಸ್ಕೊಡಿ
ಹಾ ಖಂಡಿತ. ಅದು ನಮ್ ಕೈಯಲ್ಲೂ ಇಲ್ಲ, ಜನಗಳು ನೋಡ್ಬಿಟ್ಟು ಶೇರ್ ಮಾಡಿದ್ರು ಅಂದ್ರೆ ಸುದೀಪ್ ಅವ್ರಿಗೆ ಖಂಡಿತವಾಗಿ ನಿಮ್ ವಿಡಿಯೋ ಯಶ್ ಅವ್ರಿಗೆ ಸುದೀಪ್ ಅವ್ರಿಗೆ ತಲುಪುತ್ತೆ. ಆಯ್ತಾ?
Sir.
Thank you.
ಪ್ರತಿಯೊಬ್ರು ಬಿಗ್ ಬಾಸ್ ನೋಡ್ತಾವ್ರೆ ಸರ್.
ಹಾ thanks ಅಣ್ಣ, thank you. ಹಾ ಹಾ thank you, thank you so much.
ಸಂಯಮಗೌಡ್ರು ತಪ್ಪು sir. ಬನ್ನಿ ಮೇಡಮ್.